ಇವತ್ತಷ್ಟೇ ಅಲ್ಲ, ನಾಳೆ ನಾಳೆಯಿಂದನೂ ಪ್ರತಿದಿನ ಕಳಿಸ್ಬೇಕು.
ಪ್ರತಿದಿನ ಕಳಿಸ್ಬೇಕಣ್ಣ ನೀವು ಮಕ್ಕಳನ್ನ.
ನಡೀರಿ ನಡಿ
ಹುಷಾರು ನೀವು.
ನಡೀರಿ ಮುಂದೆ. ಇಲ್ಲಿ ಮಕ್ಳು ತೆಗೀರಿ.
कुठवर न्यायचा असा व्हिडिओ बनवत. ओके, चला.
ಮೂವ್ ಮಾಡಿ, ಮೂವ್ ಮಾಡಿ.
चलो.
ನಿಧಾನ ನಿಧಾನ.
दाम से रे, उधर चल, मैडम कन चल.
ನಿಧಾನ ನಿಧಾನ. ಇನ್ಯಾರು ಇದ್ದಾರೆ ಮಕ್ಳು? ಇನ್ನೆಷ್ಟಿದ್ದಾರೆ ನಿಮ್ಮಲ್ಲಿ? ಈಗ ಅಲ್ಲಿದ್ದಾರ, ಕಪ್ಪು ಕಡೆ ಇದ್ದಿದ್ದಾರೆ ಕೆಲವರೆಲ್ಲ.
ये मतलब सबूत रहता कि तुम्हारे मंजूरी से हमने लिए थे बच्चे, ऐसा करके.
ನೋಡಿ ನಿಮ್ಮಲ್ಲಿ ಮಕ್ಳು. ಪುಟ್ಟ, ಬಾ ಈ ಕಡೆ. ಹಲೋ, ಸೈಡ್ ಬಾ, ಸೈಡ್. ಕಾಲ್ ಬರ್ಬೇಕು, ಸೈಡ್ ಬಾ ಈ ಕಡೆ ಬಾ.
साइड साइड से चलो रे.
ಅಂಗನವಾಡಿ ಎಲ್ಲಿದೆ ಅಣ್ಣ? ಅಲ್ಲ.
दम से चलो ना रे, आगरे गए को पीछे हो, मागा हो.
ಅಣ್ಣ, ಕಟಿಂಗ್ ಶಾಪ್ ಎಲ್ಲಿದೆ ಇಲ್ಲಿ? ಹೌದಾ, ಹೌದು. ವಿಡಿಯೋ ಆಫ್ ಮಾಡಪ್ಪ, ಅಲ್ಲಿ ಕಟಿಂಗ್ ಹತ್ರ ಒಂಚೂರು ಮಾತಾಡೋಣ.
बस.
ಮಕ್ಕಳು ಸವಿತಾ, ಬನ್ನಿ, ಮುಂದೆ ಬನ್ನಿ. ಆಗ್ಬೋದಲ್ಲ, ಬನ್ನಿ ಬನ್ನಿ. ಒಬ್ರ ಇಲ್ಲ ಇಲ್ಲ, ಬನ್ನಿ, ಅವ್ರ ಜೊತೆನೇ ಇರ್ತಾರೆ.
ಬನ್ನಮ್ಮ.
ಸರ್, ಅವ್ರಿಲ್ಲ, ನಾವು ಒಂದ್ ಕಡೆಯಿಂದ ಕರ್ಕೊ ಬಂದಿದ್ದೀವಿ ಸರ್. ನಮ್ಮ ಹತ್ರ ವೆಹಿಕಲ್ ಬೇರೆ ಇರಲಿಲ್ಲ. ಬನ್ನಿ ಸೋನಪ್ಪ ಸರ್. ನಿಮ್ಗೆ ಯಾರಿಗೆ ಆಗುತ್ತೆ ಯಾವ ಶಾಲೆಗೆ ನೋಡಿ. ಒಂದರಿಂದ ಫೋರ್ತ್, ಫಿಫ್ತು, ಸಿಕ್ಸ್ತ್ ಇಲ್ಲ ಸರ್. ಫಿಫ್ತ್ವರೆಗಿದ್ರೆ ಈ ಮಕ್ಕಳು ದೊಡ್ಡವರು. ಯಾವ ಕ್ಲಾಸ್ ನೀನು? 5 or 6? ಎಷ್ಟನೇ ಕ್ಲಾಸ್? 5.
ಆಯ್ತಣ್ಣ.
ನೀನು?
ಆಯ್ತು, ಬರಗಿಲ್ಲ.
ನೀನು 5.
ಏ, ಕಿತ್ನಾ ಕ್ಲಾಸ್?
ಓಕೆ, 5.
ಕಿತ್ನಾ?
ಪಾಂಚ್.
ಪಂಚ.
ಓಕೆ, ಪಾಂಚ್.
ನೀನು ಕಿತ್ನಾ?
ಪಾಂಚ್.
ಪಂಚ. ನೀನು?
Second standard.
ಹಾಂ.
ಥರ್ಡ್ ಸ್ಟ್ಯಾಂಡರ್ಡು ಇವರು. ಬನ್ನಿ ಸರ್ ಒಳಗಡೆ ಬನ್ನಿ.
ಈಗ ಮೇಡಮ್, ಇವತ್ತು ಫುಡ್ ಕೊಟ್ಟುಬಿಟ್ಟಿದ್ದೀವಿ.
ಹಾಂ ಹಾಂ ಸರ್.
ಇವತ್ತು ಅವರು ಬೇರೆ ವ್ಯವಸ್ಥೆ ಮಾಡ್ಕೋಬೇಕು ಊಟಕ್ಕೆ.
ಆಯಿತು ಸರ್.
ಫುಡ್ಡು ಕೊಟ್ಬಿಟ್ಟಿದ್ದೀವಿ ಆಗಲೇ. ಅಡುಗೆ ಇಲ್ಲ, ಅಡುಗೆ
ನಾನು ಇವಾಗ ಸ್ವಲ್ಪ ರೈಸ್ ಏನೋ ಮೇಂಟೈನ್ ಮಾಡೋಣ ಬನ್ನಿ ಸರ್. ಅಂಗನವಾಡಿ ಕೊಟ್ಟಿದ್ವಿ ಎರಡು. ಅಲ್ಲ ಮೇಡಮ್. ಹ್ಞೂ.
ಅಡುಗೆಗೆ ಕೊಟ್ಬಿಟ್ಟಿದ್ದೀವಿ ಮೇಡಮ್ ಈಗ.
ಅಲ್ಲ ಸರ್, ಆಯಿತು, ನಾನು ಇವಾಗ ಫೋನ್ ಮಾಡ್ತೀನಿ.
ಅಡುಗೆ ಆಗೇ ಹೋಗಿದೆ ಅನ್ಸುತ್ತೆ. ಹ್ಞೂ.
ಅಲ್ಲ, ಇರಲಿ, ಒಂದು ಸ್ವಲ್ಪ ರೈಸು ಒಂದು ಇವ್ರಿಗೆಲ್ಲ ಎಷ್ಟು ಸರ್? ಒಂದು ಸೇರ ಅಥವಾ 1 ಕೆಜಿ ಹಾಕಿದ್ರೆ ಸಾಕು.
ವಯಸ್ಸು 6 ವರ್ಷದವ್ರ ಎಲ್ಲ ಇವರು.
ಹ್ಞೂ ಮೇಡಮ್, 1ನೇ ಕ್ಲಾಸಿಂದ ಹಿಡಿದು 5ನೇ ಕ್ಲಾಸ್ ತನಕ ಇದ್ದಾರೆ ಮೇಡಮ್.
ಇದು ಇದು
ಆ ಮೂರ್ ಮಕ್ಳು ಅಂಗನವಾಡಿ ಇದಾವೆ, ಅವು ಅಕ್ಕಂದಿರ್ ಬಿಟ್ಟು ಕೂರ್ತಾ ಇಲ್ಲ.
ಇದು ಮೇಡಮ್, ನಮ್ ಸಮಸ್ಯೆ ಹೇಳ್ಕೊತೀವಿ ನಿಮ್ಗೆ.
ಈ 1ನೇ ಕ್ಲಾಸ್. ಗೊತ್ತಾಯ್ತು.
ಈಗ ಒಂದ್ ದಿನಕ್ಕೆ 100, ಒಂದ್ ಮಗುಗೆ 100 ಅಕ್ಕಿ.
ಗೊತ್ತಾಯ್ತು ನಮ್ಗೆ. ಹಾ ಸರಿ ಹೇಳಿದ್ರಿ.
ಈಗ ನಮ್ಗೆ ಇಷ್ಟೊಂದ್ ಪ್ರಾಬ್ಲಮ್ ಆಗುತ್ತಲ್ಲ, ನಮ್ಗೆ ಯಾರು ಬರ್ಸ್ಕೊಡ್ತಾರ ನಮ್ಗೆ?
ಅಂಗನವಾಡಿಯಿಂದ ಸ್ವಲ್ಪ ಕೊಡ್ತಾರೆ, BO sir ಹೇಳಿದ್ದಾರೆ, ನಾನು ಈಗ ಮಾತಾಡ್ತೀನಿ.
ಆಮೇಲೆ ಮೊಟ್ಟೆ, ಈಗ ಅಷ್ಟ್ ಮಕ್ಳಿಗೆ ಮೊಟ್ಟೆ ಹಾಕ್ಬಿಟ್ಟು ಇಷ್ಟು ಮಕ್ಳಿಗೆ ಹಾಕಕ್ಕ ಇಲ್ಲ. ಬರೀ 6 ರೂಪಾಯಿ ಕೊಡೋದು, 80 ಪೈಸಾ ಕೈಯಿಂದ ಹಾಕ್ತಾ ಇದೀನಿ ದಿನ 37 ಮಕ್ಳಿಗೆ.
ಗೊತ್ತಾಯ್ತು ನನಗೆ, ಅರ್ಥ ಆಯ್ತು ಮೇಡಮ್. ಈಗ BO sir ಅಥವಾ ನಾನು DC ಅವ್ರಿಗೂ ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ.
ಈಗ ನಾವ್ ಏನ್ ಮಾಡುದು ಮೇಡಮ್?
ಅವ್ರು ಇವತ್ತಿಲ್ಲಿ ಕೂತಿರ್ಲಿ, ನಾಳೆಯಿಂದ DC ಅವ್ರು ಹೇಗೆ ಹೇಳ್ತಾರೆ ಹಾಗೆ. ನಮ್ದೇನಿಲ್ಲ ಮೇಡಮ್, ಇದ್ರಲ್ಲಿ ನಮ್ದೇನು ಹೆಚ್ಚುಗಾರಿಕೆ ಏನಿಲ್ಲ, ಪಾಪ ನಿಮ್ದು ಏನೂ ಇಲ್ಲ.
ಅಲ್ಲ, ನಮ್ಗೊಂದು ನಮ್ ಸಮಸ್ಯೆನೂ ಅರ್ಥ ಮಾಡ್ಕೋಬೇಕಲ್ವಾ ನೀವು?
ಗೊತ್ತಾಗುತ್ತೆ ನಮ್ಗೆ, ಗೊತ್ತಾಗುತ್ತೆ.
ಈಗ
ಈಗ ಇಲ್ಲಿ ಮಕ್ಳನ್ನ ನಾವು ಹೊರಗಡೆ ಬೇರೆ ಕಡೆ ಸೇರ್ಸಕ್ ಆಗಲ್ಲ ಅಲ್ಲ ಮೇಡಮ್.
ಈಗ ಇವನ್ನೆಲ್ಲ ಕೂರ್ಸ್ಕೊಳಕ್ ಆಗಲ್ಲ ಮೇಡಮ್, ಅಂಗನವಾಡಿ ಕಳ್ಸಿ ನೀವು.
ಬೇಡ ಮೇಡಮ್, ಇಲ್ಲ, ಅಂಗನವಾಡಿಯಿಂದ ಫುಡ್ ಇಲ್ಲಿ ಕೊಡ್ತಾರೆ ಮೇಡಮ್. ಈ ಮಕ್ಕಳು ಅವ್ರ ಪೇರೆಂಟ್ ಅಕ್ಕಂದಿರ್ ಬಿಟ್ಟು ಇರ್ತಾ ಇಲ್ಲ, ಅಲ್ಲಿ ಕೂರ್ಸಿ ಟ್ರೈ ಮಾಡಿದ್ವಿ. ಅದಕ್ಕೆ ಈಗ ನಾನು ಅಂಗನವಾಡಿ ಮೇಡಮ್ಗೆ ಹೇಳ್ತೀನಿ, ಮೂರು ಮಕ್ಳಿಗೆ ಅಲ್ಲಿಂದ ಫುಡ್ ಕೊಡಕ್ಕೆ ಹೇಳ್ತೀನಿ.
ಫುಡ್ ಕೊಡೋ ಸಮಸ್ಯೆ ಅಲ್ಲ ನಮ್ಗೆ, ನೋಡ್ಕೊಳ್ಳೋ ಸಮಸ್ಯೆ.
ನೋಡ್ಕೊಳ್ಳೋದಾ?
ಫುಡ್ ಕೊಡೋದೇನ
ಈಗ ಅಂಗನವಾಡಿ ಮಕ್ಕಳಿಗೆ ಅಲ್ಲಿ ಆಯಾ ಅವರೇ ಮೇಡಮ್,
ಹಾಂ ಸರ್,
ನೋಡ್ಕೋತಾರ ಅವರು.
ಗಲೀಜಾದ್ರೆ ಇದು ಮಾಡಿದ್ರೆ ಅದು ನೋಡ್ಕೋತಾರೆ. ನಾವು ಹೆಂಗೆ ಇಲ್ಲ, ನಮ್ಗೆ ಆಯಾ ಇದ್ದಾರಾ?
ಅದು ಸಮಸ್ಯೆ.
ಹ್ಞೂ, ಅದು ಸಮಸ್ಯೆ.
ಈಗ ಅಂಗನವಾಡಿ ಮಕ್ಳದ್ದು ಮಾತ್ರ ಸಮಸ್ಯೆನಾ? ಓಕೆ, ಅದು ನಾನು CDPಗೆ ಹೇಳ್ತೀನಿ, ಏನು ಮಾಡ್ತಾರೆ ನೋಡೋಣ.
ಹ್ಞೂ.
ಬನ್ನಿ ಸರ್, ಮೇಡಮ್ ಬರ್ಕೊಳ್ಳಿ ಮೇಡಮ್, ಅವ್ರ ಪೇರೆಂಟ್ಸ್ಗಳ ಎದುರಿಗೆ. ಅವ್ರು ನಮ್ಗೆ ಹೆಸರುಗಳೆಲ್ಲ ಗೊತ್ತಿಲ್ಲ ಅಲ್ಲ.